ಭಕ್ತ ಯಾವಾಗಲೂ ಆನಂದವಾಗಿಯೇ ಇರ್ತಾನೆ, ನಿರ್ಭಯವಾಗಿರ್ತಾನೆ. ಭಕ್ತ ದೇವನ ಸಾಮೀಪ್ಯ ಇರೋದರಿಂದ ಪ್ರಶ್ನೆ ಬರೋದಿಲ್ಲ. ಆ ಬಳಿಕ ಎರಡನೇದ್ದು ನಾಶವಾದೀತಲ ಅನ್ನುವ ಭಯ ಇರ್ತದೆ. ಜಗತ್ತಿನ ವಸ್ತುಗಳು ನಾಶವೂ ಆಗ್ತಾವೆ, ಬರೇ ಅಗಲ್ತಾವಂತಲ್ಲ, ನಾಶವೂ ಆಗ್ತಾವೆ. ನಾಶವಾಗುವ ವಸ್ತುವನ್ನು ನಾವು ಪ್ರೀತಿಸ್ತಾ ಹೋದೇವಿ ಅಂದರೆ ಮಾಡಬಾರ್ದಂತಲ್ಲ, ಪ್ರೀತಿಸಬಾರ್ದಂತಲ್ಲ, ಅದೇ ಮಹತ್ವದ್ದು ಅಂತ ಭಾವಿಸಿದರೆ ಒಂದಿಷ್ಟು ಭಯ ಇರೋದೇ, ಎಲ್ಲವೂ ನಾಶವಾಗ್ತದೆ. ಹುಡುಗ ಮೋಟರ್ ಸೈಕಲ್ ತಗೊಂಡು ಸಾಲಿಗೆ ಹೋಗ್ಯಾನ, ಮೊದಲನೇ ಸಲ ಇದು ಕಲ್ತಾನ, ಇದ ಸಲ ಹೋಗ್ಯಾನ. ತಿರುಗಿ ಬರುತಕ ಮನ್ಯಾಗಿನವ್ರಿಗೆ ಭಯ, ಚಿಂತೆ. ಯಾಕೆ? ಏನೋ ಒಂದು ಆತಂಕ, ಏನೋ ಒಂದು ಭಾವನೆ, ಏನಾದರೂ ಆದೀತಲ್ಲ ಅಂತ. ಹಾಗೆ ನಾಶ ಮತ್ತು ಸಾವ ಎಲ್ಲಿ ಇರ್ತದ ಅಲ್ಲಿ ಭಯ ಇರ್ತದೆ. ಆ ವಸ್ತುವನ್ನು ನಾನು ಪ್ರೀತಿಸ್ತೇನೆ, ಅದು ನಾಶ ಆಗ್ತಿತ್ತು ಅಂದರೆ ಭಯ ಆಗ್ತದೆ. ಆದರೆ ಭಕ್ತನಿಗೆ ಭಯ ಇಲ್ಲ. ಯಾಕೆ? ದೇವರು ನಾಶವಾಗೋದಿಲ್ಲ, ದೇವರು ಸಾಯೋದೇ ಇಲ್ಲ, ಭಯದ ಪ್ರಶ್ನೆ ಇಲ್ಲ. ಈಗ ನಾನು ಹೂವನ್ನು ಪ್ರೀತಿಸಿದರೆ ಭಯ ಅದ, ಇದು ನಾಶ ಆಗ್ತದೆ. ನಾನು ಆಕಾಶವನ್ನು ಪ್ರೀತಿಸಿದರೆ ಭಯ ಇಲ್ಲ, ನಾಶ ಆಗೋದಿಲ್ಲ. ಹಾಗೆ ನಾನು ನನ್ನನ್ನು ಪ್ರೀತಿಸಿದರೆ, ನಾನು ದೇವನನ್ನು ಪ್ರೀತಿಸಿದರೆ, ನಾನು ಸಮಸ್ತ ವಿಶ್ವವನ್ನು ಪ್ರೀತಿಸಿದರೆ ಭಯದ ಪ್ರಶ್ನೆ ಬರೋದಿಲ್ಲ. ಏನೋ ಒಂದು ಕಥೆ ಹೇಳ್ತಿರ್ತಾರೆ, ಬಹಳ ಮಾರ್ಮಿಕವಾದ ಒಂದು ಕಥೆ ಅದು. ಒಬ್ಬ ಸಂತ ಇದ್ದ, ಆತನ ಹೆಸರು ಖಯ್ಯಾ ಸಂತ. ಬಹಳ ದೊಡ್ಡ ಸಂತ ಆತ. ಆತನಿಗೆ ಒಬ್ಬ ಶಿಷ್ಯ. ಒಂದು ಸಲ ಖಯ್ಯಾಸ್ ಮತ್ತು ಶಿಷ್ಯ ಇಬ್ಬರೂ ಕೂಡ್ಕೊಂಡು ಹಿಂಗೆ ಹೊರಟಿದ್ರು.
ಅದು ಅರಣ್ಯದ ಭಾಗ. ಅದರಾಗ ಸಾಯಂಕಾಲದ ವೇಳೆ ಆಗಿತ್ತು. ಇಬ್ಬರು ಹೀಗೆ ಹೊರಟಿದ್ರು. ಆಗ ಒಂದು ಅರಣ್ಯದ ಭಾಗ, ಮುಂದ ಗುರು, ಹಿಂದ ಶಿಷ್ಯ. ಗುರು ವಯಸ್ಸಾಗಿತ್ತು, ಒಂದು 70-75 ವಯಸ್ಸಾಗಿತ್ತು. ನಿಧಾನವಾಗಿ ಗುರು ಸಾಕ್ತಾ ಇದ್ದ, ಹಿಂದ ತರುಣ ಶಿಷ್ಯ, ಬಲಿಷ್ಠ ಶಿಷ್ಯ. ಅವಾಗ ಒಂದು ಹುಲಿ ಗರ್ಜನ ಹಾಕ್ತು. ಗರ್ಜನ ಹಾಕಿದ ಕೂಡಲೇ ಅದು ಎದರ ಕಂಡಿತು. ಶಿಷ್ಯ ಗಾಬರಾದ, ಶಿಷ್ಯ ಗಾಬರಾದ. ಗುರು ಮತ್ತು ಶಿಷ್ಯ ಇಬ್ಬರು ಅಲ್ಲೇ ಮುಂದೆ ಗುರು ಆತ ಕೂತಿದಾನ, ಶಾಂತವಾಗಿ ಕೂತಿದಾನ. ಆ ಬಳಿಕ ಧ್ಯಾನಸ್ಥನಾದ. ಆ ಕ್ಷಣಕ್ಕೆ ಗರ್ಜನ ಹಾಕಿತ್ತು ಹುಲಿ. ಇವ ಶಿಷ್ಯ ಗುರುಗಳ ಸಮೀಪ ಅದಾನ. ಆ ಇದು ಕಣ್ಣು ಬಿಟ್ಟ, ಅದನ್ನು ನೋಡ್ದ, ಭಯ ಆತು. ತತ್ಕ್ಷಣ ಎದ್ದ, ಗಿಡ ಏರ್ದ. ಗುರು ಅಲ್ಲೇ ಕೂತಿದ್ದ. ಅವ ಧ್ಯಾನಸ್ಥನಾಗಿದ್ದ, ಮೌನ ಆಗಿದ್ದ. ಅವಾಗ ಹುಲಿ ಹಿಂಗ ಬಂತು. ಈತ ಮ್ಯಾಲ ನಡಕ್ತಾ ಇದ್ದ. ಯಾರು? ಶಿಷ್ಯ. ಗುರು ಅಲ್ಲಿ ಕೂತಾನ ಕೆಳಗ, ಮ್ಯಾಲ ಗಿಡದ ಮ್ಯಾಲ ಶಿಷ್ಯ ಕೂತಾನ. ಶಿಷ್ಯನಿಗೆ ಹುಲಿ ಕಾಣ್ತಾ ಇದೆ, ಅದು ಭಯಾನಕವಾದ ಹುಲಿ ಏರಿ ಬಂತು. ಇವ ಅಂದ, ಇದು ನಮ್ಮ ಗುರುವನ್ನ ಮುಗಿಸ್ತದೆ, ಅಷ್ಟೇ ಅಲ್ಲ ನನ್ನೂ ಇದು ಮುಗಿಸ್ತದೆ, ಅದಕ್ಕೆ ಗಟ್ಟಿಯಾಗಿ ಹಿಡಿಬೇಕು ಅಂತ ಶಾಖ ಹಿಡ್ಕೊಂಡು ಕುಂತ. ಅದು ಹುಲಿ ಬಂತು ಸಮೀಪ, ಇವ ಶಾಂತವಾಗಿ ಕೂತಿದ್ದ, ಅಷ್ಟು ತನ್ಮಯನಾಗಿತ್ತು. ಅವಾಗ ಹುಲಿ ಸುತ್ತ ಮುತ್ತ ಹೀಗೆ ಮೂಸೆ ನೋಡ್ತು, ಅವನ ಸುತ್ತ ಒಂದು ಹಾಕ್ತು ನೋಡಿ. ಆ ಬಳಿಕ ಅವನು ಬಿಟ್ಟು ಮ್ಯಾಲ್ ನೋಡ್ತು.
ನಡಗಾಕ್ ಹತ್ತಿದ್ದ. ಅವಾಗ ಹುಲಿ ಒಂಥರ ತಾತ್ಸಾರದಿಂದ ನಿನ್ನಂಥ ಹೇಡಿಯನ್ನ ಏನು ಹಿಡಿಯೋದದ ಅಂದು ಹೊರಟು ಹೋಯ್ತು. ಇವನಿಗೆ ಜೀವದಾಗ ಜೀವಿಲ್ಲ. ಸಾವಕಾಶ ಇವ್ ಗುರು ಎದ್ದಿದ್ದನ್ನ ನೋಡಿ ಕೆಳಗಿಳ್ದ. ಶಿಷ್ಯಾಗ ಹುಲಿ ಬಿಟ್ಟರೆ ಏನೂ ಕಾಣಲೇ ಇಲ್ಲ. ಮುಂದೆ ಗುರು ಹೊರಟಿದ್ದ, ಹಿಂದೆ ಶಿಷ್ಯ ಹೊರಟಿದ್ದ. ಮುಂದೆ ನೋಡಿ ಇವನ ತಲೆಯಾಗೆಲ್ಲ, ಶಿಷ್ಯನ ತಲೆಯಾಗ ಮತ್ತೆಲ್ಲರೇ ಬಂದೀತು. ಅದಕ್ಕೆ ಗಿಡದ ಸಮೀಪನೇ ಹೋಗ್ತಾ ಇದ್ದ. ಆವಾಗ ಒಂದು 10-15 ನಿಮಿಷ ಆಯಿತು. ಅಲ್ಲಿಗೆ ಒಂದು ಗುರು ಹೊರಟಿದ್ದಲ್ಲ, ಒಂದು ಗುಂಗಾಡ ಅದು ಗುರುವಿನ ಕೊರಳಿಗೆ ಕಡೀತು. ಆವಾಗ ಗುರು ನೆಳ್ಳದ, ಅದನ್ನು ತುರಿಸಿಕೊಂಡ ನೆಳ್ಳದ. ಆವಾಗ ಶಿಷ್ಯ ಮುಂದೆ ಬಂದ, ಗುರುಗಳೇ ಹೇಳಿ, ಆಗಲೇ ಹುಲಿ ಬಂದಿತ್ತು, ಏನಾಗಲಿಲ್ಲ ನಿಮಗೆ, ಅಷ್ಟು ಶಾಂತವಾಗಿ ಕೂತಿದ್ರಿ, ನಾ ಗಿಡ ಏರಿ ನಡಗುತ್ತಿದ್ದೆ. ಈಗ ಒಂದು ಗುಂಗಾಡ ಕಡದ್ರ ನೆಳ್ಳ ತೀರೆಲ್ಲ ಯಾಕೆ ಅಂದ. ಅವನದೆಂಥ ಸಮಸ್ಯೆ. ಹುಲಿಗೆ ಏನೇನೋ ಆಗದವರು ನೀವು ಅಂಜದವರು ಒಂದು ಗುಂಗಾಡಕ್ಕೆ ಹಿಂಗೆ ಮಾಡ್ತಿರಲ್ಲ ಅಂದ. ಆವಾಗ ಗುರು ಉತ್ತರಿಸ್ತಾನೆ, ಎಷ್ಟು ಚಲೋ ಉತ್ತರ ಕೊಡ್ತಾನೆ. ಯಾವಾಗ ಅದು ಹುಲಿ ಬಂದಿತ್ತೋ ಆವಾಗ ನಾನು ದೇವರ ಸಮೀಪ ಇದ್ದೆ, ಯಾವಾಗ ಗುಂಗಾಡ ಬಂದಿತ್ತೋ ನಿನ್ನ ಸಮೀಪ ಅದೇನೆ, ಅದಕ್ಕೆ ಹಿಂಗಾಗ್ಯದ. ಎಷ್ಟು ಮಜಾ. ನಿನ್ನಂಥವನ ಸಮೀಪ ಇದ್ರೆ ಗುಂಗಾಡ ಸಹಿತ ಹಿಂಗೆ ಮಾಡಿಸ್ತದ, ನಮಗೆ ಭಯ ಉಂಟು ಮಾಡ್ತದೆ. ದೇವನ ಸಮೀಪ ಇದ್ರೆ ಹುಲಿ ಕೂಡ ಏನು ಮಾಡೋದಿಲ್ಲ. ಅದು ನಿರ್ಭಯ. ನಿರ್ಭಯ. ಪ್ರೇಮಳ ಭಕ್ತ ಸದಾ ದೇವಭಾವದಲ್ಲಿರೋದರಿಂದ ನಿರ್ಭಯ ಅಷ್ಟೆ. ಮರಣ ಏನು, ನಾಶ ಏನು, ಅಗಲುವಿಕೆ ಏನು, ಕಳೆಯೋದು ಏನು, ಆತನಿಗೆ ಆ ಭಾವ ಇಲ್ಲ. ಯಾಕೆ? ಸದಾ ಭಾವದಲ್ಲಿ ಅದಾನಲ್ಲ. ಇದು ಅಮೃತ, ನಿರ್ಭಯ.
ಇಂಥ ನಿರ್ಭಯ ಸ್ಥಿತಿ ಭಕ್ತನಿಗೆ ಬರ್ತದೆ. ಇದು ಎರಡನೇ ಮಾತು. ಮೂರನೇದ್ದು ಹೇಳ್ತಾನ ಗುರು, ತೃಪ್ತಃ ಭವತಿ. ಭಕ್ತ ಹೆಂಗಿರ್ತಾನಂದ್ರೆ ತೃಪ್ತನಾಗಿರ್ತಾನ, ತೃಪ್ತ ಸಂತುಷ್ಟನಾಗಿರ್ತಾನ, ಯಾವಾಗಲೂ ಸಂತೋಷದಲ್ಲಿ ಇರ್ತಾನೆ. ತುಷ್ಟಿ ತೃಪ್ತಿ ಇರ್ತದೆ. ತೃಪ್ತಿ ಅಂದರೆ ಇದು ತುಂಬ್ಯದ, ಅದು ತೃಪ್ತಿ. ಈಗ ಊಟ ಮಾಡದೇವಿ ಅಂತ ಇಟ್ಕೊಳ್ಳಿ, ಬಹಳ ಆಕಂಠವಾಗಿ ಆನಂದವಾಗಿ ಊಟ ಮಾಡದೇವಿ, ಒಂದು 4 ರೊಟ್ಟಿ ತಿಂದೇವಿ ಮಸ್ತಾಗಿ. ಆ ಬಳಿಕ ನೀವು ಮಿಷ್ಟಾನ್ನ ಎದುರಿಗಿಟ್ಟರೂ ಸಹಿತ ಅದು ಬೇಕನ್ಸುವುದಿಲ್ಲ, ಅದಕ್ಕೆ ತೃಪ್ತಿ ಅಂತಾರೆ. ಉಂಡಿದ್ದು ರೊಟ್ಟಿ, ಆದರೆ ಮಿಷ್ಟಾನ್ನ ಎದುರಿಗಿಟ್ಟರೂ ಸಹಿತ ಬೇಕು ಅನಿಸೋದಿಲ್ಲಲ್ಲ, ಸಾಕು ಅನಿಸ್ತದೆ, ಇದು ತುಂಬ್ಯದ ಅನಿಸ್ತದಲ್ಲ, ಅದ ತೃಪ್ತಿ. ತುಂಬಿದ ಭಾವವೇ ತೃಪ್ತಿ. ಇದು ಬಹಳ ಸುಲಭ. ಏಕೆ ಒಂದು ರೊಟ್ಟಿ ತಿಲ್ಲಲ್ಲಿ ಒಂದು ಎರಡು ರೊಟ್ಟಿ ತಿಂದ್ರೆ ಇದು ತುಂಬ್ತದೆ. ಆದರೆ ಮನಸ್ಸಂಗಲ್ಲ, ಏನು ಹಾಕಿದರೂ ಅರ್ಧಂಬರ್ಧನೇ ಇರ್ತದದ, ಅಲ್ಲಿ ತೃಪ್ತಿ ಇರೋದಿಲ್ಲ. ಯಾವಾಗ ಭಕ್ತನಾದ ಪ್ರೇಮ ತುಂಬುತ್ತೋ ಆ ಕ್ಷಣಕ್ಕೆ ಅವನಲ್ಲಿ ತೃಪ್ತಿ ಅಂತೂ ಶುರುವಾಗ್ತದೆ. ಅದು ತೃಪ್ತಿ. ಯಾವುದು ಇದು ಕೊರತೆ, ಇದು ಕಡಿಮೆ ಆಯಿತು, ಇದನ್ನು ತುಂಬಬೇಕು, ಈ ಭಾವವೇ ಇರೋದಿಲ್ಲ. ಅಷ್ಟು ತೃಪ್ತನಾಗಿರ್ತಾನ. ತೃಪ್ತಃ ಸಂತೃಪ್ತಃ ಸಹ ಭವತಿ. ಏನದ ಅಷ್ಟರಲ್ಲಿ ಸಂತೃಪ್ತನಾಗಿರ್ತಾನ. ಒಬ್ಬ ಸಂತ ಇದ್ದ, ಬಹಳ ದೊಡ್ಡ ಸಂತ, ಆಗಿ ಹೋದ ಸಂತ. ಆತನ ಒಂದು ಸುಂದರವಾದಂಥ ಸಣ್ಣ ಮನೆ. ಅಲ್ಲಿ ಆತ ಭಕ್ತಿಯ ವಾತಾವರಣವನ್ನು ನಿರ್ಮಿಸಿದ್ದ. ಬಹಳ ದೊಡ್ಡ ಸಂತ. ಆತನ ಕೆಲಸಗಳೆಲ್ಲ ಭಕ್ತಿಯ ಕೆಲಸಗಳು. ಹಂಗ ಪ್ರೇಮ ಅಂತನ್ನೋದು ಎದೆಯೊಳಗೆ ಎಷ್ಟು ತುಂಬಿತ್ತೋ ಮಾತಿನಲ್ಲಿ ಅಷ್ಟೇ ಪ್ರೇಮ ತುಂಬಿತ್ತು. ಆತನ ಕಾರ್ಯಗಳಲ್ಲೆಲ್ಲ ಪ್ರೇಮ ತುಂಬಿತ್ತು. ಮಾಡೋ ಕೆಲಸಗಳು ಅವು ಆರಾಧನೆಯ ಕ್ರಿಯೆಗಳಾಗಿತ್ತು. ಅಷ್ಟು ಚೆನ್ನಾಗಿದ್ದ, ಬಾಳಿ ಬದುಕಿದ್ದ ಒಬ್ಬ ಭಕ್ತ ಸಂತ.
ಒಂದು ಸಲ ಆತನಿಗೆ ಆತನ ಜೀವನ ಅಷ್ಟು ಸಾದಾ ಸಾದಾ ಸಾಗಿತ್ತು. ಆ ಭಾಗದ ರಾಜ ಅವನಿಗೆ ಈ ಸುದ್ದಿ ಹೋಗಿ ಮುಟ್ಟಿತು, ಇಲ್ಲೊಬ್ಬ ಶ್ರೇಷ್ಠ ಸಂತ ವಾಸ ಮಾಡ್ತಾ ಇದ್ದಾನ ನನ್ನ ರಾಜ್ಯದಲ್ಲಿ, ಆತನನ್ನು ಇಡೀ ಜನ ಬಹಳ ಪ್ರೀತಿಸ್ತಾರೆ, ಬಹಳ ಮಧುರ ಭಾವದ ಸಂತ, ಅವನನ್ನು ಆದರಿಸಬೇಕು ಅನಿಸ್ತ ಅವನಿಗೆ. ಅವನ ಬಗ್ಗೆ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿದ. ಮನೆಯಲ್ಲಿ ವಸ್ತುಗಳು ಇರಲಿಲ್ಲ, ಮನೆ ಹೆಚ್ಚು ಕಡಿಮೆ ಖಾಲಿ ಇತ್ತು ಈ ಭಕ್ತನ ಮನೆ. ಆದಾಯನೂ ಅಷ್ಟಕ್ಕಷ್ಟೇ, ಬಡತ ಜೀವನ. ಅವಾಗ ಮಹಾರಾಜನಿಗೆ ಅನಿಸ್ತು, ಇವನಿಗೆ ಒಂದಿಷ್ಟು ಕೊಡಬೇಕು ಅಂತ, ಇವನ ಜೀವನ ಚೆನ್ನಾಗಿರಬೇಕು, ಇವನಿಗೊಂದು ಸಣ್ಣ ಸುಂದರ ಮನೆ, ಕೊರತೆ ಆಗದಷ್ಟು ಸಂಪತ್ತು, ಇದನ್ನೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಅನಿಸ್ತು. ಆದ್ದರಿಂದ ಕಳಿಸಿಕೊಟ್ಟ, ಸಂಪತ್ತನ್ನು ಕಳಿಸಿಕೊಟ್ಟ. ಆವಾಗ ಈಗೇನು ಇದ್ದಲ್ಲ ಭಕ್ತನ ಮನೆಗೆ ಆತ ಬಂದ, ಆ ಸಂಪತ್ತನ್ನು ತಂದಿದ್ದ. ಹೇಳ್ದ, ಮಹಾರಾಜರು ತಮಗೆ ಕಳಿಸಿಕೊಟ್ಟಿದಾರ, ತಾವು ನಮ್ಮ ರಾಜ್ಯದಲ್ಲಿ ಇರೋದೇ ನಮ್ಮ ರಾಜ್ಯಕ್ಕೆ ಭೂಷಣ, ತಾವು ಇದೇ ರಾಜ್ಯದಲ್ಲಿ ವಾಸ ಮಾಡಬೇಕು, ಆದರೆ ಬಡವರಾಗಿ ಅಲ್ಲ, ಕೊರತೆಯಲ್ಲಿ ಅಲ್ಲ, ನೀವು ಕೊರತೆ ಇಲ್ಲದೆ ಆನಂದವಾಗಿ ಬಾಳಬೇಕು, ಅದಕ್ಕಿದೊಂದಿಷ್ಟು ಕೊಟ್ಟು ಕಳಿಸಿದಾರ ಮಹಾರಾಜರು, ತಾವು ತೆಗೆದುಕೊಳ್ಳಿ ಅಂದ. ಆವಾಗ ನೀವು ಹೋಗಿ ಹೇಳಿ ಮಹಾರಾಜರಿಗೆ, ಈ ನನ್ನ ಮನೆ ಅದಲ್ಲ, ಇದು ನನ್ನ ಮನೆಯಲ್ಲ, ಇದು ಶ್ರೀಪತಿಯ ಮನೆ. ಶ್ರೀಪತಿ ಅಂದ್ರೆ ದೇವರು, ಲಕ್ಷ್ಮಿಯ ಪತಿಯ ಮನೆಯಿದು. ಅವನ ತಲಿ ಹೆಂಗದ, ಲಕ್ಷ್ಮಿಯ ಪತಿ ವಿಷ್ಣುವಿನ ಮನೆ ಇದು. ವಿಷ್ಣುವಿನ ಮನೆಯಲ್ಲಿ ಬಡತನ ಹೆಂಗಿರ್ತದೆ? ಅದಕ್ಕಿದು ನನ್ನ ಮನೆ ಅಂತ ನಿಮ್ಮ ರಾಜ ತಿಳ್ಕೊಂಡಾನಲ್ಲ, ಅದು ತಪ್ಪಿದೆ. ಇದು ನನ್ನ ಮನೆಯಲ್ಲಲ್ಲ, ಈ ಮನೆಯಲ್ಲಿ ವಾಸ ಮಾಡುವವ ಸಾಕ್ಷಾತ್ ಶ್ರೀಯಪತಿ, ಲಕ್ಷ್ಮೀಪತಿ.
ಹೀಗಿದ್ದಾಗ ನಾನು ನಿನ್ನ ಸಂಪತ್ತನ್ನು ತೆಗೆದುಕೊಳ್ಳೋದು ಹೇಗೆ ಸಾಧ್ಯ? ಲಕ್ಷ್ಮಿಯೇ ನನ್ನ ಮನೆಯಲ್ಲಿರುವಾಗ, ಲಕ್ಷ್ಮೀ ಪತಿಯೇ ನನ್ನ ಮನೆಯಲ್ಲಿರುವಾಗ ಸಂಪತ್ತನ್ನು ಹೆಂಗೆ ತಗೊಳ್ಳಿಕ್ಕಾಗ್ತದೆ? ಶ್ರೀಪತಿಯ ಮನೆಯದು ಏನು ಭಾವ ಎಷ್ಟು! ಮತ್ತು ಮನ್ಯಾಗೇನೂ ಇಲ್ಲ, ಶ್ರೀನೂ ಇಲ್ಲ, ಪತಿನೂ ಇಲ್ಲ. ಎಂಥ ಅದ್ಭುತ ಭಾವ! ಇದನ್ನು ಹೋಗಿ ನಿಮ್ಮ ಮಹಾರಾಜರಿಗೆ ತಿಳಿಸಿ, ಇದು ಬಡವನ ಮನೆಯಲ್ಲ, ಇದು ಶ್ರೀಮಂತನ ಮನೆ. ಯಾವಾಗ ಶ್ರೀಪತಿ ಮನೆಯಿಂದ ಹೊರಗೆ ಹೋಗುತ್ತಾನೆ ಆವಾಗ ಈ ಮನೆ ಬಡವಾಗ್ತದೆ. ಆದರೆ ಶ್ರೀಪತಿ ಹೊರಗೆ ಹೋಗೋ ಲಕ್ಷಣನೂ ಇಲ್ಲ. ಯಾಕೆ? ಅವನ ಇಷ್ಟು ಪ್ರೀತಿಸಿದನಲ್ಲ, ಅವ ಹೊರಗೆ ಹೋಗೋದಿಲ್ಲ. ಏನಂತ ಒಬ್ಬೊಬ್ಬ ಸಂತ ಬದುಕುವ ರೀತಿ ನೀತಿ ಎಷ್ಟು ಸುಂದರವಾಗಿರುತ್ತೆ. ಇದು ತೃಪ್ತಃ, ಇದಕ್ಕೆ ತೃಪ್ತಿ ಅಂತ ಕರಿತೇವೆ. ಏನದ ಅಷ್ಟರಲ್ಲೇ ಆನಂದವಾಗಿ ಇರೋ ಭಾವ. ಅದರರ್ಥ ದುಡಿಯೋದಿಲ್ಲಂತಲ್ಲ, ಗಳಿಸೋದಿಲ್ಲಂತಲ್ಲ, ಇಲ್ಲ ಅಂತ ಗಳಿಸೋದಲ್ಲ, ಶಕ್ತಿಯದ ದುಡಿಯೋದಂತ ಗಳಿಸ್ತಾ ಇರೋದಷ್ಟೇ. ಆದರೆ ಎಷ್ಟದ ಇಂದ ಅಷ್ಟ್ರಾಗ ತೃಪ್ತ. ಮಲಗುವಾಗ ಎಷ್ಟದ ಅದರಾಗ ಆನಂದ್, ಅದರಾಗ ಆನಂದ್. ಕಡಿಮೆದ ಅಂತ ಬಯಸೋದಿಲ್ಲ, ಕಡಿಮೆ ಅಲ್ಲ, ಅದ ಆನಂದ ಪಡೋದು. ನಾಳೆ 100 ರೂಪಾಯಿ ಬದಲು 110 ಆಯಿತು, ಅಟ್ರಾಗ ಆನಂದ ಪಡೋದು. 200 ಆಯಿತು, ಅಷ್ಟ್ರಾಗ ಆನಂದ ಪಡೋದು. 300ದ್ದು ಪ್ಲ್ಯಾನ್ ಹಾಕಂಗಿಲ್ಲ. ದುಡಿಯೋದು ಗಳಿಸೋದು ಎಷ್ಟದ ಆನಂದ ಪಡೋದು. ಇದಕ್ಕೆ ತೃಪ್ತಃ ಅಂತ ಕರೀತಾರೆ. ತೃಪ್ತಃ ಇದು ಎಲ್ಲ ವಿಷಯಗಳಲ್ಲಿ, ಬರೇ ಗಳಿಕೆ ಅಲ್ಲ, ಎಲ್ಲ ವಿಷಯದಲ್ಲಿ. ಈಗ ನನಗೊಂದು ಶರೀರ ದೊರ್ತದೆ, ನಿಮಗೊಂದು ಶರೀರ ದೊರ್ತದೆ, ಒಬ್ರಂಗ್ ಒಬ್ರು ಅದಾರೇನು? ಯಾರದಾರ ಹೇಳಿ? ಒಬ್ರಂಗ್ ಒಬ್ರಿಲ್ಲ ಜಗತ್ನ್ಯಾಗ. ಇನ್ನ ಪಕ್ಷಿಗಳು ಒಂದ್ರಂಗ್ ಒಂದು ಅದಾವ, ಮನುಷ್ಯರು ಮಾತ್ರ ಹಂಗಿಲ್ಲದ. ಇದು ವೈಶಿಷ್ಟ್ಯ ಮನುಷ್ಯ ಕುಲದಲ್ಲಿ. ಎರಡು ಕಾಗೆಗಳನ್ನು ಬೇರ್ಪಡಿಸ್ಲಿಕ್ಕೆ ಬರುವುದಿಲ್ಲ, ಎರಡೂ ಕಪ್ಪ, ಒಂದೇ ಥರದ ಧ್ವನಿ. ಆದರೆ ಮನುಷ್ಯಂದ ಹಂಗಲ್ಲ. ಏನು ಧ್ವನಿ, ಏನು ಮಾತು, ಏನು ಬಣ್ಣ, ಏನು ಆಕೃತಿ, ಎಲ್ಲ ಬೇರೆ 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 ಬೇರೆ. ಇಷ್ಟದಲ್ಲ. ಇಷ್ಟೆಲ್ಲ ಇದ್ದಾಗ ಅದು ತೃಪ್ತಃ. ಈಗ ನನ್ನ ಬಣ್ಣ ನಾನು ಪ್ರೀತಿಸಬೇಕು ಬೇಡ, ಹಂಗಾಗೋದಿಲ್ಲ, ಹಂಗಾಗೋದಿಲ್ಲ. ಮುಖದ ಬಣ್ಣದಂಗೆ ಕೈ ಬಣ್ಣಿಲ್ಲ, ಇದ ತಾಪ ಅಷ್ಟು. ಏನು ವಿಚಿತ್ರ ಮನುಷ್ಯ. ನಿಮ್ಮಂಗ ನನ್ನ ಕೈ ಇಲ್ಲ, ಅದು ಕೈಯಾಗ ಚಕ್ರಗಳಿರಬೇಕು, ಇರಬಾರದು. ಕೈಯಾಗ ಶಂಖಗಳಿರಬಾರದು. ಎಲ್ಲ ಸಾರ್ವಭೌಮನಲ್ಲಿ ಹೆಂಗಿರ್ತಾವ ಹಂಗಿರ್ಬೇಕು, ಗೆರಿ ಸಹಿತ ಎಷ್ಟು. ಹಿಂಗೆಲ್ಲ ನೋಡ್ಕೋತ ಆದ್ರೆ ತೃಪ್ತಿ ಆಗೋದು ಯಾವಾಗ? ನೋಡೋದಲ್ಲೇನು, ಕೈಯಾಗ ಅನ್ನದ ಗೆರಿ ಅದ ಇಲ್ಲ, ಧನದ ಗೆರಿ ಅದ ಇಲ್ಲ, ಅವು ಗೆರಿ ಅಂತಾವ. ನಾವು ಬರೇ ಗೆರೆ ಯಾಕೆ ತಲೆ ಕೆಡಿಸ್ಕೋತೀಯ? ಎಷ್ಟು ನಾವು ದುಃಖ ಪಡೋದಕ್ಕೆ ಏನೇನು ಬೇಕೋ ಎಲ್ಲ ಕಾರಣಗಳನ್ನು ಹುಡುಕಾಡಿ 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 ಇಟ್ಟುಕೊಂಡಿರ್ತೇವೆ. ಆದ್ದರಿಂದ ದುಃಖದಿಂದ ಪಾರಾಗೋದು ಬಹಳ ಕಷ್ಟ. ಎದ್ದದ್ರಾಗ 4 ಚಕ್ರ ಇರಲಿ, 6 ಚಕ್ರ ಇರಲಿ, 10 ಇರಲಿ, ತಗೊಂಡು ಏನು ಮಾಡೋದು? ಬೆಳ್ಳದಾವ ಬೆರಳದಾವ, ಓದಿದ್ರೇನು ಗಿಡ್ಡಿದ್ರೇನು ಬೆರಳ ಹೇಳಿ ಎಲ್ಲ ಅಷ್ಟು ಚಲೋ. ಸಾಕ್ರೆಟಿಸನ ಮುಖ ಚಲೋ ಇರಲಿಲ್ಲ, ಮುಖ ಚಲೋ ಇರಲಿಲ್ಲ. ಅವನ ಹೆಂಡತಿಗೆ ಹೇಳಿದರು, ನೀ ಎಷ್ಟು ಚಂದದಿಯಲ್ಲ, ಇವನ್ಯಾಕೆ ಲಗ್ನ ಆದಿ ಅಂದರು. ಆಕೆ ಅಂದ್ಲು, ನಿಮ್ಮಂಥವ್ರು ಮೊದಲ ಭೇಟಿಯಾಗಿದ್ದಿಲ್ಲ, ಅದಕ್ಕೆ ಹಿಂಗ. ಮೊದಲರೇ ಹೇಳಬಾರ್ದೇನು ಲಗ್ನ ಆಗೋಕ್ಕಿಂತ ಮೊದಲು? ಈಗ ಬಂದು ಹೇಳಿದರೆ ಏನು? ಈಗ 20 ವರ್ಷ ಆಗ್ಯಾವ ಲಗ್ನ ಆಗಿ. ನಿಮ್ಮ ಚಲೋ ಚಲೋ ಮುಖದ ಪತಿ ಅದಾರಲ್ಲ, ನಿಮ್ಮ ಪತಿಯಂದಿರು, ಅವ್ರದ್ದು ಹೆಸರ ಯಾರಿಗೆ ಗೊತ್ತಿಲ್ಲ. ಸಾಕ್ರೆಟಿಸ್ ನನ್ನ ಪತಿಯ ಹೆಸರು ಜಗತ್ತಿಗೆ ಗೊತ್ತದಲ್ಲ ಅಂದ್ಲು. ಅದ ಮುಖ ನೋಡ್ತಾರೇನು? ಏನು ಚಲೋ ಅದ ಅದನ್ನ ಪ್ರೀತಿಸೋದದೆ. ಮುಖ ಚಲೋ ಇಲ್ಲ ಬಿಟ್ಟ, ಅದರಾಗ ಏನಂತ ದೊಡ್ಡದದ. ಉಂಡ್ರ ಪಚನ ಆಗ್ತದೆ, ಚಲೋ ಹೊಟ್ಟೆದ, ಕೆಲಸ ಮಾಡಿದರ ಶಕ್ತಿ ಅದ ಕೈಯೊಳಗ, ಕೆಲಸ ಮಾಡಾಕ, ನಡ್ಯಾಕ ಕಾಲಿನಲ್ಲಿ ಸಾಮರ್ಥ್ಯದ, ಮಾತಾಡಕ್ಕೊಂದು ಸುಂದರ ಭಾಷೆ ಅದ, ನೋಡಾಕೆರಡ ಕಣ್ಣುಗಳದಾವ, ಮತ್ತ್ಯಾಕೆ ಸೌಂದರ್ಯ ಇಲ್ಲ ಅಂತ ಹೇಳೋದು ಹೇಗೆ?
ಏನು ಸಾಕ್ರೆಟಿಸನ ಹೆಂಡತಿಯನ್ನ ಆಕೆ ಮನಸ್ಸು ಕೆಡಿಸ್ಬೇಕಂತ ಬೇಕಾದಷ್ಟು ಪ್ರಯತ್ನ ಮಾಡಿದರು. ಆಕೆ ಹಂಗೆ ಇದ್ಲು, ಇವ ಹಿಂಗೆ ನಾಯೇನು ಈ ಮನೆ ಬಿಟ್ಟು ಹೋಗೋದಿಲ್ಲ ಅಂದ. ಯಾಕೆ ಅಷ್ಟು ಚಲೋದಾನಿವ, ಅಷ್ಟು ಚಲೋದಾನ, ಯಾಕೆ ನಾನು ಏನಂದರೂ ಸಹಿತ ತಿರುಗಿ ಮಾತಾಡೋದೇ ಇಲ್ಲ, ಎಷ್ಟು ಚಲೋ ಅದಾನ. ಯಾರು ಬಯಸ್ಕೋತಾರ ಹೇಳಿ? ಎಷ್ಟು 20 ವರ್ಷ ಆಯಿತು, ಇಷ್ಟು ಸಲ ದಿವನಾಲು ಬೈತೇನಿ, ಏನೂ ತರುವುದಿಲ್ಲ ತರುವುದಿಲ್ಲ ಅಂತ ಬೈತೇನಿ, ಅವ ತರಾಮಲ್ಲ, ಬರೀ ಊಟಕ್ಕೆ ಬರಾವ. ಎಷ್ಟು ಮಜಾ. ಆದರೆ ಅವ ಒಂದು ದಿವಸ ಉತ್ತರ ಕೊಟ್ಟಿಲ್ಲ, ನಕ್ಕಾನೆ ವಿನಃ ಉತ್ತರ ಕೊಟ್ಟಿಲ್ಲ. ಎಂಥವ ಯಾರು ಸಿಗ್ತಾರ ಅಂದ್ಲು. ಆಕೆ ತೃಪ್ತಿ. ತರ್ಲಾರ್ದ ಪತಿ ಸಿಕ್ಕಿದ್ರೆ ಈಗಿನ ಕಾಲದಾಗ ಒಂದ ದಿವಸದಾಗ ಡೈವೋರ್ಸ್ ಆಗಿ ಹೋಗ್ತಿತ್ತದ. ಎಲ್ಲಿ ಆಗ್ತದ್ರಿ? ಆಕೆ ಮುಖನೂ ನೋಡಲಿಲ್ಲ, ಹಣನೂ ನೋಡಲಿಲ್ಲ, ಲಗ್ನ ಆಗಿದ್ಲು. ಯಾಕೆ? ಅವನ ಮಾತು ಕೇಳಿದ್ಲು, ಅದು ಜ್ಞಾನದ ಮಾತು. ಆತನ ಸ್ವಭಾವ ನೋಡಿದ್ಲು, ಸೌಮ್ಯ ಶಾಂತ ಸ್ವಭಾವ. ಇಂಥ ತೃಪ್ತಿ, ಇದಕ್ಕೆ ತೃಪ್ತಿ ಅಂತಾರೆ. ಏನು ಅದಾನ ಅದರಾಗ ತೃಪ್ತಿ. ಸಾಕ್ರೆಟಿಸನು ಅಷ್ಟೇ. ಅವ ಹೆಂಡತಿ ಹೇಳ್ತಿದ್ಲು, ಏನಾರು ತರಬಾರ್ದೇನು ಅಂತಿದ್ಲು, ಲಗ್ನ ಆಗಿರಿ ತರಬೇಕು ಅಂತಿದ್ಲು. ಅವಾಗ ಅಂತಿದ್ದ, ಏನದ ಅದರಾಗ ಆರಾಮಿರೋದು, ಏನು ಇಲ್ಲ ಅಂತಿದ್ಲು, ಆಯ್ತು ಅದರಾಗ ಆರಾಮಿರೋದು. ಏನು ಮಜಾ ಇದ್ದ ಸಂತ. ಏನು ಉಣ್ಣಾಕದ ತಿನ್ನಾಕದ ಮಸ್ತದ ಸಾಕಲ್ಲ, ಮತ್ತ್ಯಾಕೆ ಚಲೋ ಚಲೋದಂದ್ರೆ ಏನಿರ್ತದ ಅಂದ. ಆಕೆ ಸ್ವಲ್ಪ ಆಭರಣ ಬಯಸ್ತಿದ್ರು, ಇದು ಬಯಸ್ತಿದ್ರು. ಅವ ಅಂತಿದ್ದ, ನೀನೇ ಆಭರಣ, ಇನ್ನೇ ಯಾವ ಆಭರಣ ಇರ್ತದೆ. ಎಷ್ಟು ಮಜಾ ಇದ್ದ. ಹಿಂಗಿತ್ತು ಅಂದ್ರೆ ಪ್ರಪಂಚದಲ್ಲಿ ದುಃಖ ಕಷ್ಟಗಳು ಎಲ್ಲಿರ್ತಾವ? ಭಕ್ತ ಆತ ತೃಪ್ತಃ ಸಹ ತೃಪ್ತಃ ಭವತಿ. ಎದ್ದದ್ರಾಗ ತೃಪ್ತನಾಗಿರಬೇಕು, ತೃಪ್ತನಾಗಿರಬೇಕು. ಈಗ ದೇವರು ಒಂದಿಷ್ಟು ಕಪ್ಪ ಕೂದಲ ಕೊಟ್ಟಿರ್ತಾನೆ, ಅದ್ರಾಗ ಮಸ್ತ್ ಇರೋದು. ಆ ಕಪ್ಪಕ್ಕೆ ಮತ್ತು ಬಂಗಾರದ ಬಣ್ಣ ಹಚ್ಚಿ ಅದನ್ನು ಹಂಗೆ ಮಾಡೋದು. ಬೆಳಗಾಯಿತು ಅದರಾಗ ಮಸ್ತ್ ಇರೋದು. ಹೆಂಗದ ಹಂಗೆ ಇರೋದು, ಅದು ತೃಪ್ತಿ. ಅದಕ್ಕೆ ತೃಪ್ತಿ ಅಂತಾರೆ.